ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ Hosa Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಅಂಜಲಿಯವರ ಪ್ರೊಫೈಲ್ ಆಗಿದೆ. ಹಾಗೆ ಇವರು ಹೇಳ್ತಾರೆ, ನಾನು ಮೂಲತಃ ಮೈಸೂರು ಜಿಲ್ಲೆಯವಳು, ನನ್ನ ವಯಸ್ಸು ಈಗ 28 ವರ್ಷ. ನಾನು ಎಂ.ಕಾಮನ್ನು ಮುಗಿಸಿದ್ದು ಈಗ ಖಾಸಗಿ ಕಂಪನಿಯಲ್ಲಿ ಅಕೌಂಟೆಂಟ್ ಆಗಿ ಕೂಡ ಕೆಲಸವನ್ನು ಮಾಡ್ತಾ ಇದ್ದೇನೆ. ಜೀವನದಲ್ಲಿ ಶಾಂತಿ, ಪ್ರೀತಿ ಮತ್ತು ನಂಬಿಕೆ ಇರಬೇಕು ಅನ್ನೋದು ನನ್ನ ನಂಬಿಕೆ ಆಗಿದೆ. ಬೆಳಗ್ಗೆ ಕೆಲಸಕ್ಕೆ ಹೋಗಿ ಸಂಜೆ ಪುಸ್ತಕವನ್ನು ಓದಿ ಅಮ್ಮನ ಜೊತೆಗೆ ಮಾತನಾಡೋದು ಇದು ನನ್ನ ದಿನಚರಿಯಾಗಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ನನ್ನ ಹೃದಯ ತುಂಬ ಸರಳ, ಆದರೆ ಕನಸು ತುಂಬ ನಿಜವಾದದ್ದು. ಒಬ್ಬ ನಂಬಿಕೆಗೆ ತಕ್ಕ ಗಂಡು ಬೇಕು ಎಂದು ಕೂಡ ಅಂಜಲಿ ಅವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಈಗ ಅಂಜಲಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿದ್ದಾರೆ ನೋಡಿ. ನನಗೆ ಬೇಕಾದಂತಹ ಗಂಡು ಎಂದರೆ ನಗು, ಮಾತು ಮತ್ತು ಗೌರವದಲ್ಲಿ ನಂಬಿಕೆ ಇಟ್ಟವನು ಆಗಿರಬೇಕು. ನಾನೇನು ಬಯಸೋದಾದರೆ ಪ್ರೀತಿ ಕೇವಲ ಮಾತ್ರ ಅಲ್ಲ, ಕಾಳಜಿಯಾಗಿರಬೇಕು. ಹಣಕ್ಕಿಂತ ಹೃದಯ ದೊಡ್ಡದು ಅನ್ನುವ ಒಬ್ಬ ಸಿಂಪಲ್ ಹುಡುಗ ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ. ಕೆಲಸದ ಹೊತ್ತಿನ ನಂತರ ಮನೆಯ ಶಾಂತಿಯನ್ನು ಕೊಡುವ ವ್ಯಕ್ತಿ ನನ್ನ ಬದುಕಿನ ಕನಸು ಎಂದು ಕೂಡ ಅಂಜಲಿ ಅವರು ತಿಳಿಸಿಕೊಟ್ಟಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಅಂಜಲಿ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಅಂಜಲಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ನನ್ನ ಮನೆಯಲ್ಲಿ 3 ಜನರು ಇದ್ದಾರೆ. ಅಮ್ಮ, ಅಣ್ಣ ಮತ್ತು ನಾನು. ಅಪ್ಪ ಕೆಲ ವರ್ಷಗಳ ಹಿಂದೆ ತೀರಿಕೊಂಡರು. ಅವರ ನೆನಪುಗಳು ಇಂದಿಗೂ ಮನಸ್ಸಿನಲ್ಲಿ ಇವೆ. ಅಮ್ಮ ತುಂಬ ಶಾಂತ ಸ್ವಭಾವದವರು. ಅಣ್ಣ ಮದುವೆಯಾಗಿದ್ದು ಬೆಂಗಳೂರಿನಲ್ಲಿ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾನೆ. ನಮ್ಮ ಮನೆಯವರು ಎಲ್ಲರಿಗೂ ಪ್ರೀತಿ ಗೌರವವನ್ನು ಕೊಡುವರು ಎಂದು ಕೂಡ ತಿಳಿಸಿದ್ದಾರೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ನಾನು ಶಾಂತ ಸ್ವಭಾವದವಳು, ಕೋಪ ಕಡಿಮೆ, ಮಾತು ಮೃದುವು, ಯಾರಿಗೂ ನೋವನ್ನು ಕೊಡುವುದಿಲ್ಲ, ಆದರೆ ನಿಜವಾದ ಸಂಬಂಧವನ್ನು ಬಲವಾಗಿ ಹಿಡಿದುಕೊಳ್ಳುವವಳು ಎಂದು ಕೂಡ ತಿಳಿಸ್ತಾರೆ. ಕೆಲಸದಲ್ಲಿ ನಿಷ್ಠೆ, ಮನಸ್ಸಿನಲ್ಲಿ ಪ್ರೀತಿ, ಮಾತಿನಲ್ಲಿ ಮೃದುತ್ವ, ಇದು ನನ್ನ ಗುಣಗಳು ಕೂಡ ಆಗಿವೆ. ಅಡುಗೆಯನ್ನು ಮಾಡೋದು, ಹೂ ನೆಡುವುದು, ಹಾಗೆ ರಾತ್ರಿ ಮಳೆಯ ಶಬ್ದವನ್ನು ಕೇಳೋದು ನನ್ನ ಹವ್ಯಾಸವಾಗಿದೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ನನಗೆ ಮದುವೆ ಎಂದರೆ ಕೇವಲ ಒಂದು ದಿನದ ಉತ್ಸವ ಅಲ್ಲ, ಅದು ಎರಡು ಜೀವಗಳು ಪರಸ್ಪರ ಗೌರವ, ನಂಬಿಕೆ ಮತ್ತು ಕಾಳಜಿಯಿಂದ ಬೆಳೆದುಕೊಳ್ಳುವ ಕ್ಷಣ ಎಂದು ಕೂಡ ನಂಬುತ್ತಾರೆ. ಮದುವೆ ಎಂಬುದು ನನ್ನ ದೃಷ್ಟಿಯಲ್ಲಿ ಜೀವನದ ಹೊಸ ಅಧ್ಯಾಯ. ಅದರಲ್ಲಿ ನಗು, ಕಷ್ಟ, ಸಾಥ್ ಎಲ್ಲವೂ ಇರಬೇಕು ಎಂದು ಕೂಡ ತಿಳಿಸಿದ್ದಾರೆ. ಅಂತಿಮ ಆಹ್ವಾನ. ಸ್ನೇಹಿತರೆ, ನಿಜವಾದ ಪ್ರೀತಿ ಅನ್ನೋದು ಇನ್ನೂ ಇರೋದು ಅನ್ನೋ ನಂಬಿಕೆಯಿಂದ ಬದುಕುತ್ತಿದ್ದೇನೆ. ಯಾರಾದರೂ ಈ ಹೃದಯದ ನಿಸ್ವಾರ್ಥ ಪ್ರೀತಿಗೆ ತಕ್ಕವರಾದರೆ ಬನ್ನಿ. ನಾನು ಹುಡುಕೋದು ಕೇವಲ ಗಂಡುವಲ್ಲ, ನನ್ನ ಬದುಕಿನ ಸಹಯಾತ್ರೆ. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ದರೆ ಬನ್ನಿ, ಒಟ್ಟಿಗೆ ಬದುಕನ್ನು ಕಟ್ಟೋಣ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ನಿಜವಾಗಿಯೂ ಅಂಜಲಿ ಅವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಅಂಜಲಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.